ಅಮೇರಿಕಾದ ಸ್ವಾತಂತ್ರ್ಯ ಘೋಷಣೆ. ಜುಲೈ 4, 1776ರಂದು ವಕೀಲ ಥಾಮಸ್ ಜೆಫರ್ಸನ್ ಸುಪ್ರಸಿದ್ಧ ಅಮೆರಿಕನ್ನರ ಸ್ವಾತಂತ್ರ್ಯ ಘೋಷಣೆಯನ್ನು ಹೊರಡಿಸ್ತಾರೆ. ಆ ಘೋಷಣಾ ಪತ್ರ ಹೀಗಿದೆ: ಮಾನವರೆಲ್ಲರೂ ಸರಿಸಮಾನರು. ಸೃಷ್ಟಿಕರ್ತನೇ ಎಲ್ಲ ಮಾನವರಿಗೆ ಮೂಲಭೂತ ಹಕ್ಕುಗಳನ್ನು ದಯಪಾಲಿಸಿದ್ದಾನೆ. ಜೀವಿಸುವ, ಸ್ವಾತಂತ್ರ್ಯ ಸುಖವನ್ನು ಅನುಭವಿಸುವ ಹಕ್ಕುಗಳು ಜನ್ಮಸಿದ್ಧವಾದವು. ಈ ಹಕ್ಕುಗಳನ್ನು ರಕ್ಷಿಸುವುದು ಸರ್ಕಾರದ ಮುಖ್ಯ ಕರ್ತವ್ಯ. ದೊರೆಗಳ ಅಥವಾ ಆಡಳಿತಾಧಿಕಾರಿಗಳ ಅಧಿಕಾರಗಳು ಪ್ರಜೆಗಳ ಸಮ್ಮತಿಯಿಂದಲೇ ನಿರೂಪಿಸಲಾದವುಗಳು. ಒಂದು ವೇಳೆ ಸರ್ಕಾರವು ಈ ಹಕ್ಕುಗಳನ್ನು ಕಸಿದುಕೊಳ್ಳಲೆತ್ನಿಸಿದರೆ ಅದನ್ನು ಉಚ್ಚಾಟಿಸುವ ಇಲ್ಲವೇ ತಿದ್ದುವ ಹಾಗೂ ಹೊಸ ಸರ್ಕಾರವನ್ನು ರಚಿಸುವ ಅಧಿಕಾರ ಪ್ರಜೆಗಳಿಗಿದೆ. ಇದು ಥಾಮಸ್ ಜೆಫರ್ಸನ್ ಹೊರಡಿಸಿದಂತಹ ಸ್ವಾತಂತ್ರ್ಯದ ಘೋಷಣೆ. ಇಂಗ್ಲೆಂಡ್ ಮತ್ತು ಅಮೆರಿಕ ನಡುವಿನ 6 ವರ್ಷಗಳ ಯುದ್ಧ ಅಮೆರಿಕನ್ನರ ವಿಜಯದೊಂದಿಗೆ ಕೊನೆಗೊಂಡು ವಸಾಹತುಗಳೊಡನೆ ಒಪ್ಪಂದವನ್ನು ಮಾಡಿಕೊಂಡಂತಹ ಇಂಗ್ಲೆಂಡ್ ವಸಾಹತುಗಳ ಸ್ವಾತಂತ್ರ್ಯವನ್ನು ಮನ್ನಿಸುತ್ತೆ. ಅಂತಿಮವಾಗಿ 13 ವಸಾಹತುಗಳು ಸಂಪೂರ್ಣ ಸ್ವಾತಂತ್ರ್ಯವನ್ನು ಪಡೆದು 1783ರಲ್ಲಿ 13 ಸರ್ವತಂತ್ರ ಸ್ವತಂತ್ರ ರಾಜ್ಯಗಳಾಗಿ ಮಾರ್ಪಡ್ತವೆ.